ರಾಜಸ್ಥಾನದ ಮರಳುಗಾಡಿನ ಮಧ್ಯೆ ಗುಡ್ಡಗಾಡಿನಲ್ಲಿ ಅತಿ ವೇಗದ ನಲವತ್ನಾಲ್ಕು ರ್ಯಾಲಿ ವಾಹನಗಳ ಸಾಹಸಮಯ ರ್ಯಾಲಿಯಲ್ಲಿ ಅಮ್ಮತ್ತಿಯ ಉದ್ದಪಂಡ ಚೇತನ್ ಚಂಗಪ್ಪ ಪ್ರಥಮ ಸ್ಥಾನ ಪಡೆಯುವ ಮೂಲಕ ಕೊಡಗಿಗೆ ಕೀರ್ತಿ ತಂದಿದ್ದಾರೆ. ಸ್ಪೆಷಲ್ ಬಿಲ್ಡ್ ವೆಹಿಕಲ್ ಕ್ಯಾಟಗರಿಯಲ್ಲಿ ಚೇತನ್ ಅಮೋಘ ಸಾಹಸ ಪ್ರದರ್ಶಿಸಿದ್ದಾರೆ. ರಾಜಸ್ಥಾನದ ಬಿಕಾನೇರ್ನಲ್ಲಿ ರಾಜಸ್ಥಾನ ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ ಆಯೋಜಿಸಿದ ಮೂರು ದಿನಗಳ Dune Cross five point zero ರ್ಯಾಲಿಯ C one, C two, C three ಮತ್ತು C four special build vehicle ಕ್ಯಾಟಗರಿಯಲ್ಲಿ ಉದ್ದಪಂಡ ಚೇತನ್ ಚಂಗಪ್ಪ ಹಾಗೂ ಅರುಣಾಚಲ್ ಪ್ರದೇಶದ ಉಜ್ವಲ್ ನಮ್ಯೂಮ್ ಸ್ಪರ್ಧೆಗಿಳಿದಿದ್ದರು. ಭಾರೀ ಚಳಿ ಮತ್ತು ಗಾಳಿಯ ಮಧ್ಯೆ ಮರಳು ಧೂಳಿನ ನಡುವೆ ರ್ಯಾಲಿಪಟುಗಳು ಅಪ್ರತಿಮ ಸಾಹಸದಿಂದ ಮುನ್ನುಗ್ಗಿದರು. ಹತ್ತು ಹಂತಗಳಲ್ಲಿ ನಡೆದ ರ್ಯಾಲಿಯಲ್ಲಿ ಚೇತನ್ ಚಂಗಪ್ಪ ಜೋಡಿ ನಿಗದಿತ ಅವಧಿಯಲ್ಲಿ ಗಮ್ಯಗಮ್ಯ ಸ್ಥಾನ ತಲುಪಿ ಟ್ರೋಫಿಯನ್ನು ತಮ್ಮದಾಗಿಸಿಕೊಂಡರು. ತಾನು ಹಲವು ರಾಷ್ಟ್ರೀಯ championship, rain forest challenge, off road ರ್ಯಾಲಿಗಳಲ್ಲಿ ಭಾಗವಹಿಸಿದ್ದು, ಮರಳುಗಾಡಿನಲ್ಲಿ ನಡೆದ ರ್ಯಾಲಿಯಲ್ಲಿ ಪ್ರಪ್ರಥಮವಾಗಿ ಪಾಲ್ಗೊಂಡ ರೋಚಕ ಅನುಭವವನ್ನು ಚೇತನ್ ಚಂಗಪ್ಪ ಹಂಚಿಕೊಂಡರು. ಪುತ್ತರೀರ ಕರುಣ್ ಕಾಳಯ್ಯ, chithaara news, Chettalli.